ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ.
ಈಗಿರ್ಬೇಕಾದ್ರೆ ಒಂದಿನ ಟೈಲರ್ ಅಪ್ಪಾಜಿ ಓಡ್ ಬಂದ, ಅಣ್ಣ ನಮ್ಮೂರಲ್ಲಿ ಮೋಸ ಮಾಡಿದ್ನಲ್ಲ ಅವನು ಮಧು ನಿವಾಸ್ ಹೋಟ್ಲಲ್ಲಿ ಸಪ್ಲೈಯರ್ ಆಗಿದ್ದಾನೆ. ಹೆಂಗ್ ಗೊತ್ತಾಯ್ತು ಅಪ್ಪಾಜಿ ಹಿಂದೆ? ಮಸಾಲೆ ದೋಸೆಗೆ ಆರ್ಡರ್ ಕೇಳಿದೆ, ಮಸಾಲೆ ಅನ್ಕೊಂಡು ಒಳಗಡೆ ಹೋದ. ಈ ಧ್ವನಿ ಎಲ್ಲೋ ಕೇಳಿದ್ರಲ್ಲ, ಫಾರಿನ್ ಹಸು ಬೇಕಾ ಅಂತ ಊರಲ್ಲಿ ಹಿಂಗೆ ಸುತ್ತಾಡ್ತಾ ಇದ್ದ, ವಾಯ್ಸ್ ಹಿಡ್ದೆ ಅಂತ ಅಂದ. ಏನ್ರಿ ಕವಿ ಇನ್ಸ್ಪೆಕ್ಟ್ರೇ ಅಂದ್ರೆ, ಏನಿಲ್ಲಣ್ಣ ಅಂತ ಆ ಥರ ಅಲ್ಲೇ ಇದ್ದ ಅವನು. ಒಂದು ಒಳ್ಳೆ ಕ್ಯಾರೆಕ್ಟರ್ ಅವನು. ಆ ವಿಶ್ವನಿಗೆ ಒಂದಿನ ಕರ್ಕೊಂಡು ಹೋಗಿ ಒಂದು ಬಾರಲ್ಲಿ ಬಿಯರ್ ಕುಡಿತಾ, ಭಾಳ ಒಳ್ಳೆ ಕೆಲಸ ಮಾಡಿದೆ ಗುರು ನೀನು ಹಂಗೆ ಹಂಗೆ ಅಂತ ನಾವು ಬೆಂತೆಟ್ಟೋಗ ಅವನು ಒಳಗೆ ಶುರು ಮಾಡ್ಬಿಟ್ಟು, ನನ್ನ ಲವರ್ ಕೈ ಕೊಟ್ಬಿಟ್ಟಿದ್ಲು, ಸುಸೈಡ್ ಮಾಡ್ಕೋಬೇಕು ಅಂತ ವಿಷ ತಗೊಂಡೆ. ಸತ್ಯ ಹೇಳ್ತೀನಿ ಗುರು, ನಾನು ಕುಡ್ದಿದ್ದ ಅವಳಿಗೋಸ್ಕರ, ನಿಮಗೆಲ್ಲ. ಇಂಥ ಘಟನೆಗಳಿಗಿಂತ ಒಳ್ಳೆ ವಸ್ತು ಎಲ್ಲಿ ಸಿಗುತ್ತೆ ಹೇಳಿ? ಬೆಳಗಿನ ಜಾವ 3 ಗಂಟೆಗೆ ಹಾಲಿನ ಕ್ಯಾನ್ ಎಲ್ಲ ಮುಗಿಸಿ, ಎಲ್ಲ ಡೈರಿಗಳು ಹೋಗಿ ಡೀಸೆಲ್ ಹಾಕಿ ಪೆಟ್ರೋಲ್ ಹಾಕಿ ಎಲ್ಲ ಡಿಸ್ಪ್ಯಾಚ್ ಮಾಡಿ ಬೆಳಗಿನ ಜಾವ 3, 3:30 ಮೇಲೆ ಆದರೆ ಆ 3:30ರಿಂದ 4:30 ಕಥೆಗಳು ಬರೀತಿದ್ದೆ ನಾನು. ಅಲ್ಲೇ ಒಂದು ಕಡೆ ಕೂತ್ಕೊಂಡು ಒಂದು 2-3 ಗಂಟೆ ನನಗೆ ಅವತ್ತು ನೋಡಿ ನಾನು ನಿದ್ರೆಯ ಒಂದು ವೃತ್ತವನ್ನು ಕಳ್ಕೊಂಡಿದ್ದು. ಇವತ್ತಿಗೂ ನನಗೆ 3ರಿಂದ 4 ಗಂಟೆ ಮೇಲೆ ನಿದ್ದೆ ಮಾಡೋಕ್ಕಾಗಲ್ಲ.
ಹೂಮಳೆ ಹೂಮಳೆ ಹೂಗಳ ಸುರಿಮಳೆ.
ಸೊ 81ರಲ್ಲಿ ನಾನು ಸೇರಿಕೊಂಡು ಹೋದಾಗ ಮೊದಲನೇ ವರ್ಷ HSK history sociology Kannada, 2 major ಒಂದು ಮೈನರ್ ಥರ ಆಗಿತ್ತು. ನನಗೆ ಫಸ್ಟ್ ಕ್ಲಾಸ್ ಬಂತು. ನನ್ನ ಒಂದು ಸ್ವಲ್ಪ ನನ್ನ ಸಮಾಧಾನ ಕೊಡ್ತು, ನಾನು ಮಾಡ್ತಿರೋ ಸರಿ ಇದೆ ಅಂತ. ಅದೊಂದು ಕಡೆ ಇರಲಿ, ನೀವು ಕೇಳಿದ ಪ್ರಶ್ನೆಗೆ ಮೊದಲು ಬರ್ತೀನಿ. ಏನಂದರೆ ಕಥೆಗಳು ನನಗೆ ಆಗ ಹುಟ್ಟಕ್ಕೆ ಶುರುವಾಯಿತು. ಎಲ್ಲಿ? ಮೈಸೂರು ಡೈರಿಲಿ. ಎಂಥೆಂಥ ಕಥೆಗಳು ಆ ಕಾರ್ಮಿಕ ಲೋಕದಲ್ಲಿ. ಇನ್ನೊಬ್ಬರು ಸಾವಿರ ಸ್ವಾಮಿ ಅಂತ ನಮ್ಮ ಶ್ರೀರಂಗಪಟ್ಟಣದವರೊಬ್ಬರು ಸೇಲ್ಸ್ಮನ್ ಆಗಿದ್ರಾಗ, ರಿಟೈರ್ಡ್ ಆಗಿದ್ದಾರೆ ಅಂತ. ಆತ ಅವರು ಪದ್ಯಗಳನ್ನೆಲ್ಲ ಬರ್ಕೊಂಡು ಕಂಕ್ಲಲ್ಲಿ ಓಡಾಡ್ತಿದ್ರು. ನಾನು ಅವ್ರಿಗೊಂದು ಮುನ್ನುಡಿ ಎಲ್ಲ ಬರ್ಕೊಟ್ಟಿದ್ದೆ. ನಾನು ಅವರೆಲ್ಲ ಒಂದು ಬ್ಲೂ ಕಲರ್ದು ಕಾರ್ಮಿಕರ ಯೂನಿಫಾರ್ಮ್ ಹಾಕ್ಕೊಂಡು ಹೆಮ್ಮೆಯಿಂದ ಡ್ಯೂಟಿ ಮಾಡ್ತಾಯಿದ್ವಿ. ಆತ ಒಬ್ಬ ನನಗೆ ಸಾಹಿತ್ಯದ ಮನಸ್ಸುಳ್ಳ ವ್ಯಕ್ತಿ ನನಗೆ ಅಲ್ಲಿ ಸಿಕ್ಕಿದ್ದು. ಮಿಕ್ಕವರೆಲ್ಲ ಅದೇನೋ ಒಂದು ಕತೆ ಬರೀತಾನಂತೆ ಅಂತ ಆಯಿತು, ಹಾಂ ಹೆಂಗೆ ನೋಡ್ತಿದ್ರು.
ತಿರ್ಗಾ ಎಲ್ಲ.
ಆದರೆ ನಾನು ಯಾವಾಗ ಅವರಿಗೆ ತುಂಬ ಪ್ರಮುಖ ವ್ಯಕ್ತಿ ಅನ್ಸಕ್ಕೆ ಶುರುವಾದೆ ಅಂದರೆ, ಮೈಸೂರು ಡೈರಿಯಲ್ಲಿ ನಡೆಯುವ ವಿನೋದ, ಭ್ರಷ್ಟತೆ, ಕಳ್ಳತನ, ತಮಾಷೆ ಎಲ್ಲವನ್ನ ನಿಧಾನವಾಗಿ ಕಥೆಗಳಲ್ಲಿ, ಲೇಖನದಲ್ಲಿ ಯಾವಾಗ ಬರೆಯೋಕ್ಕೆ ಶುರುವಾದೆ ಅಲರ್ಟ್ ಆದರು. ಇವನು ಸಾಧಾರಣ ಅಲ್ಲಪ್ಪ, ಇವನು ಅಸಾಧಾರಣ ಮನುಷ್ಯ ಇವರು ಅಂತ. ಸುಧಾದಲ್ಲಿ ಬಿಳಿಯ ಹಾಲಿನ ಕಪ್ಪು ಕತೆ ಅಂತ ಒಂದು ಬಂದ್ಬಿಡ್ತು. ನಮ್ಮ ಪ್ರೇಮ್ನಾಥು ಚೆನ್ನಾಗಿದೆ, ಆದರೂ ನೀವು ದಿನಗೂಲಿ ನೌಕರರಾಗಿ ಇಷ್ಟೊಂದು ಆರ್ಷಾಗಿ ಬರೆಯೋದು ನೋಡಿ, ಅಧಿಕಾರಿಗಳು ಕಣ್ಣು, ಮೊದಲೇ ದಿನಗೂಲಿ, ನಾಳೆಯಿಂದ ಬರಬೇಡ ಅಂದರೆ ಬರೋಂಗಿಲ್ಲ ಅಷ್ಟೇ. ರಾತ್ರಿ ಹಾಲಿನ ಮಾರಲಿಕ್ಕೆ ಹೋಗಬೇಕಾದ್ರೆ ನೈಟು ಹಾಲನ್ನು ತೆಕ್ಕೊಂಡು ಹುಣಸೂರು, KR ನಗರ, ಚಾಮರಾಜನಗರಕ್ಕೆಲ್ಲ ಸಪ್ಲೈ ಮಾಡ್ತಿದ್ದು ಮೈಸೂರಿನಿಂದಲೇ. ಆಗ ಈಗೆಲ್ಲ ಅಲ್ಲೆಲ್ಲ ಘಟಕಗಳಾಗಿದ್ದಾವೆ. ಆ ನೈಟ್ ಡ್ಯೂಟಿಗಳಲ್ಲಿ ನಾನು ಅನೇಕ ವಿಸ್ಮಯಗಳನ್ನು ರಾತ್ರಿ ಪ್ರಯಾಣದಲ್ಲಿ ಕಾಣ್ತಾ ಇದ್ದೆ. ಡ್ರೈವರ್ ಲಾರಿನಲ್ಲಿ ರಾತ್ರಿ 11 ಗಂಟೆಗೆ 12 ಗಂಟೆಗೆ ಬಿಟ್ಟರೆ ಬೆಳಗಿನ ಜಾವದವರೆಗೂ ನಾವು ಹಾಲು ಸಪ್ಲೈ ಮಾಡಿ ಅರ್ಲಿ ಮಾರ್ನಿಂಗ್ ವಾಪಸ್ ಬರ್ತಾ ಇದ್ದಂಥ ಕೆಲವು ನೈಟ್ ಡ್ಯೂಟಿಗೆ ಹಾಕೋರು.
ಅಲ್ಲಿ ಹೋಗ್ತಾರೆ ಲಾರಿಲಿ.
ಅದೇ ಒಂದು ವಿಚಿತ್ರವಾದ ಅನುಭವ. ಚಾಲಕರು, ಆ ಲಾರಿ ಸಿಬ್ಬಂದಿ, ಏಜೆಂಟ್ರು ರಾತ್ರಿಯಲ್ಲೇ ಎಚ್ಚರವಾಗಿರೋದು, ಆ ಹಾದಿ ಮಧ್ಯದಲ್ಲಿರ್ತಕ್ಕಂಥ ಅನೇಕ ರೂಕ್ಷವಾದ ಘಟನೆಗಳು, ವೇಶ್ಯಾವಾಟಿಕೆಗಳು, ಟೀ ಶಾಪ್ಸ್ಗಳು, ಕ್ರೈಮು ಎಲ್ಲ ನನಗೆ ಒಂದು ಕಥೆಗಳನ್ನು ನನಗೆ ಹುಟ್ಟುತ್ತಾ ಹೋಯಿತು. ಆ ಕಥೆಗಳೆಲ್ಲ ಸೇರಿಸಿ ಒಂದು ಸಂಕಲನ ತಂದೆ. I was in second year degree. ಅದು ಇದು ಹದ್ದುಗಳು ಅಂತ. ಈ ಹದ್ದುಗಳು ಸಂಕಲನದಲ್ಲಿ ಬಹುತೇಕ ಮೈಸೂರು ಡೈರಿಯ ಕಾರ್ಮಿಕ ಲೋಕ ಇದೆ. ಹಸಿ ಹಸಿಯಾಗಿದ್ದಾವೆ ಕಥೆಗಳು, ರೆಟಾರಿಕ್ ಆಗಿದ್ದಾವೆ. ತುಂಬ ನಮ್ಮ ವಿಮರ್ಶೆಯ ಮಾನದಂಡ ಇಟ್ಕೊಂಡು ನೋಡಿದರೆ ಅವ್ರಿಗೆಲ್ಲ ಅತ್ಯುತ್ತಮ ಕಥೆಗಳು ಅಂತ ಅವ್ರು ಕರೀದೇ ಇರಬಹುದು. ನನ್ನ ಮೊಟ್ಟ ಮೊದಲ ಹಂತದ ಕಥೆಗಳಿವು. ವಿಮರ್ಶೆಯ ಮಾನದಂಡ ಏನೇ ಇರಲಿ, ಬಟ್ TP Ashok ಅವರು ಚೆನ್ನಾಗಿ ಒಳ್ಳೆ ಮುನ್ನುಡಿ ಅದಕ್ಕೆ ಪ್ರಜಾವಾಣಿಯಲ್ಲಿ ಬರೆದಿದ್ರು ಪುಸ್ತಕ ಬಂದಾಗ. ಅದನ್ನು ಇದು ನನ್ನ ಮೊದಲ ಸಂಕಲನ.
ಯಾರು ಪ್ರಿಂಟ್ ಮಾಡಿದ ಮೊದಲ ಪುಸ್ತಕ?
ನನ್ನಂಥ ಮಹಾನ್ ಲೇಖಕನಿಗೆ ಪ್ರಕಾಶಕರು ಮನೆ ಮುಂದೆ ಕ್ಯೂ ನಿಂತಿರ್ತಾರೆ ಅಂತ ಹೇಳಿದ್ರೆ ನಂಬ್ತೀರಾ? ಯಾರು ಪ್ರಕಾಶಕರು ಇರಲಿಲ್ಲ. ಬಹುಶಃ ಯಾರನ್ನಾದ್ರೂ ಹೋಗಿ ಕೇಳಿದರೆ ಒಪ್ತಿದ್ರೇನೋ ಗೊತ್ತಿಲ್ಲ. ಯಾರನ್ನಾದ್ರು ಹೋಗಿ ಕೇಳಿದರೆ ನನ್ನ ಕತೆ ಬರ್ತಿದ್ದೀನಿ, ಒಂದು 10 ಕತೆಗಳದೊಂದು ಸಂಕಲನ ಮಾಡಿ ಅಂದರೆ ಬರೀತಿದ್ರೇನೋ ಅಥವಾ ಪ್ರಕಟಿಸ್ತಾ ಇದ್ರೇನೋ ಗೊತ್ತಿಲ್ಲ ನನಗೆ. ಬಟ್ ನನಗೆ ಮುಂಚೆಯಿಂದ ಹೊಸ ಹೊಸ ಅಪರಾಧಗಳನ್ನು ಮಾಡೋದು, ಹೊಸ ಹೊಸ ಸವಾಲುಗಳನ್ನು ಮೈಮೇಲೆ ಹಾಕ್ಕೊಳ್ಳೋದು, ಹೊಸ ಹೊಸ ತೊಂದರೆಗಳಿಗೆ ಸಿಕ್ಕಾಕ್ಕೊಳ್ಳೋದು, ಮತ್ತು ಅದನ್ನು ಎದುರಿಸೋದು, ಅದನ್ನು ಈಚೆಗೆ ಬರೋದು, ಈ ಥರದ ಒಂದು ಹುಚ್ಚು ಸಾಹಸ. ನಾನೇ ಯಾಕೆ ಪಬ್ಲಿಷ್ ಆಗಬಾರ್ದು, ಮಾಡಬಾರ್ದು ಅಂತ ಅಂದ್ಕೊಂಡು. ಮತ್ತು ಅಗೇನ್ ಆಗ ನಮಗೆ 4,000 ರೂಪಾಯಿನೋ ಬೇಕಾಗಿತ್ತು ಒಂದು ಪುಸ್ತಕ ಪ್ರಿಂಟ್ ಆಗಲಿಕ್ಕೆ, 3,500-4,000 ರೂಪಾಯಿ ಬೇಕಾಗಿತ್ತು.
ಅದೇ 1,000 ಕಾಪಿ.
1,000 ಕಾಪಿ ಶಿವರಾಮ ಕಾರಂತರಿಂದ ಕುವೆಂಪು ಅವರಿಗೆ 1,000 ಕಾಪಿ ಕಳೆದ 30 ವರ್ಷದಿಂದ, 40 ವರ್ಷದಿಂದ. ಅದು ಎಲ್ಲ ಲೇಖಕರಿಗೂ ಗೊತ್ತಿರೋ ಸತ್ಯ. ಅದು ಓದುಗರು, ಹೊಸ ಓದುಗರು ಹುಟ್ಟೇ ಇಲ್ವೋ ಅಥವಾ ಹೊಸ ಓದುಗರುಗಳು ಕೊಂಡ್ಕೊಂಡು ಓದಲ್ವೋ, ಇದು 1,000 ಪ್ರತಿಯ ಒಂದು ಪರಿಕಲ್ಪನೆಯನ್ನು ತಮಾಷೆಯಾಗಿದೆ ನಮ್ಮ ಸಾರಸ್ವತ ಲೋಕದಲ್ಲಿ. ಅದು ಬೇರೆ ವಿಷಯ ಬಿಡಿ. 1,000 ಕಾಪಿ ಯಾಕೆ ಹಾಕಿಸ್ತಾರೆ ಅಂದರೆ, ಪ್ರಿಂಟರ್ ಒಂದು ಹೇಳ್ತಾನೆ, ಸರ್ 500 ಹಾಕ್ಸಿದ್ರು ಅಷ್ಟೇ, 1,000 ಹಾಕ್ಸಿದ್ರು ಹಂಗಾರೆ 1,000ನೇ ಹಾಕಪ್ಪ, ಹಾಳಾಗೋಗ್ಲಿ. 500 ಹಾಕಿದ್ರು ಅಷ್ಟೇ, 1,000 ಹಾಕಿದ್ರು ಅಷ್ಟೇ, ಓನ್ಲಿ ಸರ್ ಪ್ರಿಂಟಿಂಗ್ ಅಷ್ಟೇ ಉಳಿಯೋದು, ಕಾಗದ ಮಾತ್ರ ಉಳಿಯೋದು, ಪ್ರಿಂಟಿಂಗ್ ಅಷ್ಟೇ ಚಾರ್ಜ್ ಮಾಡ್ತೀವಿ ಅಂದಾಗ ಏನಂತೀರ ನೀವು?
5,000ನೇ ಹಾಕಿ.
1,000ನೇ ಹಾಕಿ ಸರ್ ಅಂತ. ಹಂಗೆಲ್ಲರೂ ಭಾಳ ಜನ ಹಾಕ್ಸೋದು. ಹಿಂಗೆ ಹೇಳಕ್ಕೆ ಸಂಕೋಚ ಪಡ್ತಾರೆ, ಲೇಖಕರ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಿದೆ ಅಂತ ಹೇಳ್ತಾರೆ. ನಾನು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಬೇರೆಯವ್ರ ಸ್ವಾಭಿಮಾನ ನನಗೆ ಸಂಬಂಧ ಇಲ್ಲ. ಈ 1,000 ಪ್ರತಿಗಳಿಗೆ 3,000-3,500 ಒಂದು ಶಿವರಾಂಪೇಟೆನಲ್ಲಿ ಒಂದು ಪ್ರೆಸ್ಸು, ಆಗ ಡಂಕಣ ಬ್ಲಾಕ್ಸ್ ಅಂತಿತ್ತು, ಬ್ಲಾಕ್ ಮಾಡೋರು ಕವರ್ ಪೇಜ್ಗೆಲ್ಲ.
ಒಬ್ಬನ ಕಲಾವಿದನ ಕೇಳಿದೆ, ಎಷ್ಟಪ್ಪ ಅಂತ. 500 ರೂಪಾಯಿ ಕವರ್ ಪೇಜ್ಗೆ ಡಿಸೈನ್ ಮಾಡೋಕ್ಕೆ ಅಂತ. ಬೇಡಪ್ಪ, ನಾನೇ ಮಾಡ್ತೀನಿ. ಯಾಕೆಂದರೆ ಅಸಂಖ್ಯಾತ ಮೈಲಿಗಲ್ಲುಗಳನ್ನು ಬರೆದ, ಬೋರ್ಡ್ಗಳನ್ನು ಬರೆದಂಥ ಈ ಕೈಗಳು ಯಾಕೆ ಸುಮ್ಮನಿರಬೇಕು, ನಾನೇ ಬರೀತೀನಿ. ನಾನೇ ಬ್ರಷ್ ತಗೊಂಡು ಹದ್ದುಗಳಿಗೆ ಒಂದು ಪೊಲೀಸ್ನವರ ಕ್ಯಾಪನ್ನು ಹಾಕಿ, ಮೀಸೆಯನ್ನು ಹಾಕಿ, ಅವರು ಸಮಾಜವನ್ನು ಕಬಳಿಸಿರೋ ಥರ ಪೊಲೀಸ್ನವ್ರನ್ನ ಹದ್ದುಗಳು ಹೋಲಿಸಿ, ಈ ಪೊಲೀಸ್ನವ್ರ ಬಗ್ಗೆ ಸಿಟ್ಟಿರುತ್ತೆ, ರಾಜಕಾರಣಿಗಳ ಬಗ್ಗೆ ಸಿಟ್ಟಿರುತ್ತೆ, ಶ್ರೀಮಂತರ ಬಗ್ಗೆ ಸಿಟ್ಟಿರುತ್ತೆ, ಅವೆಲ್ಲವನ್ನು ಅದ್ರ ಮೇಲೆ ಕಾರಿ ನಾನು ನನ್ನದೇ ಒಂದು ರಕ್ಷಾಪುಟ ರೆಡಿ ಮಾಡಿದೆ. ಆಮೇಲೆ ಕೆನರಾ ಬ್ಯಾಂಕಿಗೆ ಹೋಗಿ ಸರ್ ಸಾಲ ಕೊಡಬೇಕು ಅಂತ ಕೇಳಿದೆ ಪುಸ್ತಕಕ್ಕೆ. ಅವ್ರು ಹೇಳಿದರು, ಏನು ಅಡ ಇಡ್ತೀರಾ, ಸೈಕಲ್ ಇದೆ ಸರ್. ಇಲ್ಲ, ಅದೆಲ್ಲ ಇಟ್ಕೊಳಕ್ಕಾಗಲ್ಲ ನಾವು. ಆಮೇಲೆ ಒಬ್ಬರು ಭಟ್ ಅಂತ ಪಾಪ ಒಳ್ಳೆಯ ಮನುಷ್ಯ, ಅವ್ರು ಕರೆದು, ಅಷ್ಟೊತ್ತಿಗೆ ನನ್ನ ಕಥೆಗಳನ್ನು ಗಮನಿಸ್ತಿದ್ರು ಅವರು. ಪ್ರಜಾವಾಣಿಯಲ್ಲಿ ಕಥೆಗಳು ಶುರುವಾಗಿತ್ತು ಅಂದಾಗಲೇ. ಅವರು ಸಾಲ ಕೊಟ್ಟರು ಪುಸ್ತಕದ ಮೇಲೆ. ನನ್ನ ಡೈರಿ ಸಂಬಳದಲ್ಲಿ ತಿಂಗಳಿಗೆ 200 ರೂಪಾಯಿ ಕಟ್ಟೋ ಥರ ಒಂದು ವ್ಯವಸ್ಥೆ ಮಾಡಿ ಕೊಟ್ಟರು.
EMI.
ಹಾಂ, EMI ಥರ. ಹಾಂ,
ಬುಕ್ ಪ್ರಿಂಟಿಂಗಿಗೆ ಸಾಲ.
ಸಾಲ ಕೊಟ್ಟರು, ಬುಕ್ ಪಬ್ಲಿಷಿಂಗ್ಗೆ ಸಾಲ ಕೊಟ್ಟರು ನನಗೆ. Still I remember that is Canara Bank, Siddhartha Layout ಶಾಖೆ, and Mister Bhat was the manager. ಚೆನ್ನಾಗಿ ಬರೀತಾರೆ ಅವರು, ಕೊಡ್ತಾರೆ ರೀ, ಲೇಖಕರು ಮೋಸ ಮಾಡಲ್ಲ ಅಂತ ಒಂದು ಏನೋ ಒಂದು ನಂಬಿಕೆ ಇರುತ್ತೆ ನೋಡಿ. ಸಾಹಿತ್ಯಕ್ಕೆ ಇರೋಂಥ ದೊಡ್ಡ ಒಂದು ಶಕ್ತಿ ಏನಂದರೆ, ಸಾಹಿತಿಗಳು ವೈಯಕ್ತಿಕವಾಗಿ ನೀಚರಾಗಿರೋರು ಇರಬಹುದು, ಒಳ್ಳೆಯವರು ಇರಬಹುದು, ಸಾಹಿತ್ಯದ ಹೆಸರು ಹೇಳ್ಕೊಂಡು ಮಾಡಬಾರ್ದು ಮಾಡೋರು ಇರಬಹುದು, ಭ್ರಷ್ಟರು ಇರಬಹುದು. ಯೂನಿವರ್ಸಿಟಿಗಳಲ್ಲಿ ಅಂತ ಅನೇಕರನ್ನು ನಾವು ನೋಡಿದ್ದೇವೆ. ಸಾಹಿತಿಗಳು ಅಂತ ಹೇಳ್ಕೊಳ್ತಾರೆ, ಗುಂಪುಗಾರಿಕೆ ಮಾಡ್ತಾರೆ, ಅವರು ನಂಬರ್ ಹಾಕ್ತಾರೆ, ದುಡ್ಡು ತೊಗೋತಾರೆ, ವ್ಯಾಲ್ಯೂಯೇಷನ್ನಲ್ಲಿ ಸೀಟ್ ಕೊಡೋದ್ರಲ್ಲಿ ಆ ಥರ ಎಲ್ಲ ಇದ್ದಾರೆ. PhDನಲ್ಲಿ ಯಾರದ್ದು ಯಾರೋ ಬರ್ಸ್ಕೊಂಡು ಫೇಕ್ ಡಿಗ್ರಿಗಳು ತಗೊಳ್ಳೋದು, ಫೇಕ್ PCs ಅದೆಲ್ಲರೂ ಇದ್ದಾರೆ. ಅದೆಲ್ಲ ಬಿಟ್ಟು ಸಾಹಿತ್ಯ ಅಧ್ಯಾಪನ ಅಂದರೆ ಅವು ಆ್ಯಸ್ ಎನ್ ಆರ್ಟ್, ಒಂದು ಕಲೆಯಾಗಿ ಅವುಗಳಿಗೊಂದು ಗೌರವ ಇದೆ, ಒಂದು ಗೌರವ ಇರುತ್ತೆ. ಅವರು ಸಾಹಿತ್ಯ ಅಂದರೆ ಅದಲ್ಲ, ಅದು ವಂಚನೆ ಅಲ್ಲ, ಅವನು ಏನೋ ಅವನು ಸರಿಯಾಗಿರ್ತಾನೆ ಅಂತ ಒಂದು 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 ನಂಬಿಕೆ. ಆ ನಂಬಿಕೆಯ ಮೇಲೆ ನನಗೆ ಹಣ ಕೊಟ್ಟರು. ನಾನು ಪ್ರತಿ ತಿಂಗಳು ನಿಷ್ಠೆಯಿಂದ ತೀರಿಸಿದೆ. ಪುಸ್ತಕಗಳನ್ನು ಎಲ್ಲಿ ಹೋದರೂ ಕಂಕ್ಲಲ್ಲಿ ಒಂದು ಕಟ್ಟಿಟ್ಕೊಂಡಿರ್ತಿದ್ದೆ, ಮಾರಕ್ಕೆ ಟ್ರೈ ಮಾಡ್ತಿದ್ದೆ. ಕಡೆಗೆ ಲೈಬ್ರರಿಯಲ್ಲಿ ಒಂದು ಸ್ಕೀಮ್ ಇದೆ, ಎಲ್ಲ ಒಂದು 200 ಕಾಪಿ 300 ಕಾಪಿ ತೊಗೊಳ್ಳೋದು ಆಗ್ಲಿಂದನೂ ಇದೆ. ಅದು ನಿಜವಾಗ್ಲೂ ಒಂದು ಒಳ್ಳೆಯ ಯೋಜನೆ ಅದು. ಅದರ ಮೂಲ ಬಂಡವಾಳ ನಿಮಗೆ ಬಂದ್ಬಿಡುತ್ತೆ. ಒಂದು ವರ್ಷ 2 ವರ್ಷ ಕಾಯಬೇಕಷ್ಟೇ, ಚಲನಚಿತ್ರ ಸಬ್ಸಿಡಿ ಥರ. 2 ವರ್ಷ ನಿರ್ಮಾಪಕ ಇನ್ನು ಬದುಕಿದ್ರೆ ಅವನಿಗೆ ಸಿಗುತ್ತೆ. ಅಷ್ಟೊತ್ತಿಗೆ ಸಾಲದ ಬಡ್ಡಿ ಎಲ್ಲ ಕಟ್ಟಿ ಅವನಿಗೆ ಹೃದಯಾಘಾತ ಏನೋ ಆಗದೆ ಹೇಳಿದರೆ ಅವನಿಗೆ ಸಿಗುತ್ತೆ 10 ಲಕ್ಷ. ಹಾಗೆ ಒಂದು 200 ಕಾಪಿ ಎತ್ತಿಟ್ಟಿದೆ.
ಉಳಿದ ಕಾಪಿಗಳನ್ನೆಲ್ಲ ಕೊಟ್ಟು 10-10 ಕಾಪಿ ಕೊಟ್ಟು ಸ್ನೇಹಿತರಿಗೆ ಮಾರ್ಕೊಟ್ರಪ್ಪ, ನಮಗೆ ನಿಮಗೊಂದು ಕಾಪಿ ಫ್ರೀ ಕಂಡ್ರಪ್ಪ ಅಂತೇಳಿ 10ಕ್ಕೊಂದು ಮುಫತ್ತು ಕೊಟ್ಟು ಹಿಂಗೆ ಏನೋ ನಾವು ಕಾಡಿ ಬೇಡಿ. ಕಾರ್ಮಿಕ ಲೋಕದಲ್ಲಿಯೇ ಇದ್ದ ಸಾಹಿತ್ಯ ಆಸಕ್ತರು ತುಂಬ ಜನ ಇದ್ದರು ನನಗೆ. ಆ ಥರ ಆ ಪುಸ್ತಕ ಮಾರಾಟ ಆಯಿತು. ಅಷ್ಟೊತ್ತಿಗೆ ನಾನು 82ರ ಕೊನೆ ಹೊತ್ತಿಗೆ BA ಮುಗೀತು, ಒಳ್ಳೆಯ ಮಾರ್ಕ್ಸ್ಗಳು. ಮತ್ತೊಂದು ಆಸೆ ಶುರುವಾಯಿತು, MA ಮಾಡಬೇಕು. ಅದು ಯಾವಾಗಲೂ ಒಂದು ಮೈಸೂರಿನಲ್ಲಿ ಒಂದು ಬಸ್ ಇತ್ತು, ಮೈಸೂರು ನಗರ ದರ್ಶನಕ್ಕೆ ಹೋಗ್ತಿದ್ದೆ ನಾನು. ನಬನಿ ಇಂದ ನಬನಿ ಅಂತ, ನಗರ ಬಸ್ ನಿಲ್ದಾಣದಿಂದ ನಗರ ಬಸ್ ನಿಲ್ದಾಣದವರೆಗೆ ಅಂತ. ಅದೊಂದು ನೀವು ಹಳಬರಿಗೆ ಗೊತ್ತು, 14 ಬಸ್ ನಂಬರ್ 14 ಏನೋ ಅದು, 14. ಕೂತ್ಕೊಂಡ್ಬಿಟ್ರೆ ಅದು ಇಳಿಬೇಕಾಗಿಲ್ಲ, ನೀವು ಎಷ್ಟು ಸರಿ ಬೇಕಾದ್ರೆ ಹಿಂಗೆ. ಅದು ಗಂಗೋತ್ರಿ ಮೇಲೆ ಬರೋದು. ಹಿಂಗೆ ಹೋಗಿ ಜಯಲಕ್ಷ್ಮೀಪುರಂನಿಂದ ಹೋಗಿ ಮಾನಸ್ ಗಂಗೋತ್ರಿ, ಆ ಮಾನಸ್ ಗಂಗೋತ್ರಿ ಒಳಗಡೆ ಬಸ್ಸು ಪ್ರವೇಶ ಆಗ್ತಿದ್ದಂಗೆ ನನಗೆ ಏನೋ ಒಂದು ತಳಮಳ, ಏನಾದರೂ ಮಾಡಿ ಇಲ್ಲಿ ಓದಬೇಕು. ಬಲಗಡೆಗೆ ಕನ್ನಡ ಅಧ್ಯಯನ ಸಂಸ್ಥೆ ಅಂತ ಅದ್ರ ಮುಂದೆ ಅಲ್ಲೇ ಫಸ್ಟ್ ಸ್ಟಾಪು, ಬಲಕ್ಕೆ ಕನ್ನಡ ಅಧ್ಯಯನ ಸಂಸ್ಥೆ, ಎಡಗಡೆಗೆ ಬಸ್ ನಿಲ್ತಿತ್ತು. ಅದನ್ನು ನೋಡು ಕಿಟಕಿ ಕೂತ್ಕೊಂಡು ಆ ಕಡೆ ಕೂತ್ಕೊಂಡು ನೋಡ್ತಾ ಇದ್ದೆ, ಎಷ್ಟು ಇಲ್ಲಿ ಕನ್ನಡ MA ಮಾಡಬೇಕಲ್ಲ ಹೇಗಾದರೂ. ಈಗ ಅದನ್ನು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಅಂತ ಮಾಡಿದ್ದಾರೆ. ಆಗ ನಾವು ಓದುವ ಕನ್ನಡ ಅಧ್ಯಯನ ಸಂಸ್ಥೆ, ಇಲ್ಲಿ ಓದಬೇಕು ಅಂತ ಒಂದು ತೀವ್ರವಾದಂಥ ಒಂದು ಅಪೇಕ್ಷೆ ಬಂತು. ಕರಸ್ಪಾಂಡೆನ್ಸ್ ಓದಬಾರ್ದು, ನೇರವಾಗಿ ಕನ್ನಡ ಸಾಹಿತ್ಯ. ಯಾಕೆಂದರೆ ಅಷ್ಟೊತ್ತಿಗಾಗಲೇ ನನಗೆ BAದಲ್ಲಿ ಕನ್ನಡ ಮೇಜರ್ ತೊಗೊಂಡಿದ್ದರಿಂದ ಕನ್ನಡ ಸಾಹಿತ್ಯದ ಪ್ರವೇಶಿಕೆ ಆಗಿತ್ತು ಒಂದು ಸ್ವಲ್ಪ. ಒಂದು ಪುಸ್ತಕ ಬಂದಿತ್ತು, ಹದ್ದುಗಳು. ಒಂದು ಚಿಕ್ಕ ಕತೆಗಾರನಾಗಿ ಒಂದು ಸಣ್ಣ ಎಸ್ಟಾಬ್ಲಿಷ್ ಆಗ್ತಾ ಇದೆ ಪ್ರಜಾವಾಣಿ ಅಂತ ಪತ್ರಿಕೆ. ಯಾಕೆಂದರೆ ಪ್ರಜಾವಾಣಿಗೆ ಒಂದು ಕ್ರೆಡೆನ್ಷಿಯಲ್, ಇವತ್ತಿಗೂ ಒಂದು ಕ್ರೆಡೆನ್ಷಿಯಲ್ ಇದೆ. ಅಲ್ಲಿ ಬಂದರೆ ಒಬ್ಬ ಸಾಹಿತಿ, ಒಬ್ಬ ಬರಹಗಾರನಿಗೆ ಒಂದು ಗೌರವ ಅದೊಂದು ಇದೆ. ಅದರ it's not connected with the circulation of the paper. ಪತ್ರಿಕೆಯ ಪ್ರಸಾರ ಸಂಖ್ಯೆಗೆ ಸಂಬಂಧ ಅಲ್ಲ ಅದು. ಆ ಪತ್ರಿಕೆನೇ ಅದನ್ನು ಒಂದು ಬೆಳೆಸ್ಕೊಂಬಂದಿರೋಂಥದ್ದು. ಆಗ್ಲಿಂದ GN Ranganatha Rao ಅವರು, BV Vaikuntharaju ಅವರು, ಮತ್ತು ಆ ಕಾಲದಿಂದ. ಸೊ ನನಗೆ MA ಮಾಡಬೇಕು ಅನ್ನೋ ಆಸೆ. ಎಷ್ಟು ರೋಮಾಂಚಿತನಾಗಿದ್ದೆ ಅಂದರೆ, ಏನಾದರೂ ಮಾಡಿಲ್ಲ ವಿದ್ಯಾರ್ಥಿ ಆಗಬೇಕು, ಏನಾದರೂ ಮಾಡಿ ವಿದ್ಯಾರ್ಥಿ ಆಗಬೇಕು ಅಂತ. ಏನು ಮಾಡೋದು? ಅದು ರೆಗ್ಯುಲರ್ ಕಾಲೇಜು, ನಂದು ಡೈರಿ. ಡೈರಿನಲ್ಲಿ ನಾನು ರೆಗ್ಯುಲರ್ ಕೆಲಸ ಬಿಟ್ಟರೆ ನಾನು ಮತ್ತೆ ಪರಾವಲಂಬಿ ಆಗ್ತೇನೆ. ನಾನು ಯಾವ ಕಾರಣಕ್ಕೂ ಯಾವನ ಹತ್ರನೂ 1 ರೂಪಾಯಿ ತೊಗೋಬಾರ್ದು. ಯಾವನ ಹತ್ರ ಅನ್ನೋದನ್ನು ಅಹಂಕಾರದಿಂದ ಹೇಳ್ತಾ ಇಲ್ಲ, ತಂದೆಯವರನ್ನ ಏಕವಚನದಲ್ಲಿ ಮಾತಾಡಿಸ್ತಾ ಇಲ್ಲ, ಅಲ್ಲಿ ಬಿಟ್ಟು ಕೂಡ ಬೇರೆಯವ್ರಿಂದ ತೊಗೋಬಾರ್ದು. ನಮ್ಮ ತಂದೆ ನಾನು ಕಷ್ಟಪಡೋದು ನೋಡಿ, ಏ ನೀನು ಏನೋ ಕೊಡ್ತೀನಿ ಕಣೋ, ನೀನು ಸ್ವಲ್ಪ ಬಿಟ್ಬಿಟ್ಟು ಒಂದು ಓದಿನ ಕಡೆ ಗಮನ ಕೊಡು ಅಂತ ಒಂದ್ಸರಿ ಹೇಳಿದರು. ಬಟ್ ಅವ್ರಿಗೆ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತಿತ್ತು. ಮನೇಲಿ 6 ಜನ ಮಕ್ಕಳು, ಬಡತನ, ಬಂಧು ಬಾಂಧವರು ಕಿತ್ತು ತಿನ್ನುವಂಥ ಬಡತನ, ಸಾಲಗಳು, ತಂದೆಗೆ ತುಂಬ ಸಾಲ ಇತ್ತು. ತುಂಬ ತಂದೆ ಹತ್ರ ಕೇಳಬಾರ್ದು ಅನ್ನೋದು ಒಂದು ನಿರ್ಧಾರ ಮಾಡ್ಕೊಂಬಿಟ್ಟಿದ್ದೆ. ಕೊನೆಗೆ ಈಗ ನಾನು ಡೈರಿ ಕೆಲಸ ಬಿಡಬೇಕು, ರೆಗ್ಯುಲರ್ MA ಮಾಡಬೇಕು.
ರೆಗ್ಯುಲರ್ MA ಬಿಡಬೇಕು, ಡೈರಿ ಕೆಲಸ ಮಾಡ್ಕೊಂಡು ಸುಮ್ಮನೆ ಇರಬೇಕು. ಇಲ್ಲಿ ಮುಗಿದು ಹೋಗುತ್ತೆ, ಒಂದು BA ಪದವೀಧರನಾಗಿ ಇರಬೇಕಾಗತ್ತೆ. ಏನು ಮಾಡೋದು ಅಂತ ಭಾಳ ತರ್ಕ ಬಂದಾಗ ರಾತ್ರಿ ಪಾಳಿಯನ್ನು ಕೇಳಿದರೆ ಹೇಗೆ ಅಂತ, 2 ವರ್ಷ ಸತತವಾಗಿ ನನ್ನ ನೈಟ್ ಶಿಫ್ಟ್ ಕೇಳಿದರೆ ಹೆಂಗಿರುತ್ತೆ ಅಂತ. ಎಲ್ಲರೂ ಇಲ್ಲ, ಪ್ರತಿ ವಾರಕ್ಕೆ ಚೇಂಜ್ ಮಾಡ್ತಾರೆ ಶಿಫ್ಟ್ನ, ಯಾರಿಗೂ ನಂಗೆ ಕಂಟಿನ್ಯೂಸ್ ಕೊಡೋ ಹಾಗಿಲ್ಲ ಅದು.
Shift basis.
ಹಾಂ ಹಾಂ ಎರಡು ವಾರ ಆದಮೇಲೆ ಶಿಫ್ಟ್ ಮಾಡಿಕೊಡ್ತಾರೆ ಕೇಳಿದರೆ, ಬಟ್ ನಿನಗೆ ಹಂಗೆ ಕೊಡೋಕ್ಕೆ ಬರಲ್ಲ. KMF ನಮ್ಮ ಇವರಿದ್ರಲ್ಲ ಪ್ರೇಮ್ ಏನು ಪ್ರೇಮ್ ನನ್ನ ಕಥೆಗಳು ಭಾಳ ಇಷ್ಟ ಆಗಿತ್ತು ಅವ್ರಿಗೆ. ಅವರೊಂಥರ ನನ್ನ ಬಗ್ಗೆ ನನ್ನ ಕೇಡರ್ನಲ್ಲಿ ನಾನು ಚಿಕ್ಕವನಾಗಿದ್ರು ಕೂಡ ಪ್ರೀತಿ ಇತ್ತು ಅವರಿಗೆ, ಬರೀತಾನೆ ಅನ್ನೋ ಕಾರಣಕ್ಕೆ. ಅವರಿಗೆ ಸ್ವಲ್ಪ ಕಲೆ ಇತ್ಯಾದಿಗಳ ಹುಚ್ಚು ಸ್ವಲ್ಪ ಇತ್ತು. ಹೋಗಿ ಕೇಳಿ GMಗೆ ನೋಡೋಣ ಅಂದರು. GM ಮಂಚೈನವ್ರು ಅಂತಿದ್ರು. ಅವ್ರಿಗೆ ಹೋಗಿ, ಸರ್ ನಾನು MA ಮಾಡಬೇಕು ಅಂತ ಇದ್ದೀನಿ, ನಿಮಗೆ ಗೊತ್ತಿದೆ ಕಥೆಗಳೆಲ್ಲ ಬರೆದಿದ್ದೀನಿ, ಹಾಂ ಏನು ಅದಕ್ಕೆ ನನಗೆ 2 ವರ್ಷ ಕಂಟಿನ್ಯೂಸ್ ನೈಟ್ ಶಿಫ್ಟ್ ಹಾಕ್ಕೊಟ್ರೆ ನಾನು 2 ವರ್ಷ MA ಮಾಡಿಬಿಡ್ತೀನಿ ಸರ್. MA ಮಾಡಿ ನಾನು ಕನ್ನಡ ಅಧ್ಯಾಪಕನಾಗಬೇಕು, ಮುಖ್ಯವಾಗಿ ಕನ್ನಡದಲ್ಲಿ ಸಾಹಿತ್ಯ ಓದ್ಕೋಬೇಕು ಅಂತ ಆಸೆ ಇದೆ ಅಂತ. ಇಲ್ಲಪ್ಪ, ಆ ಥರ ಆಗ್ಲಿಕ್ಕೆ ಆಗಲ್ಲ, ಟೆಕ್ನಿಕಲಿ ತಪ್ಪಾಗುತ್ತೆ, ನಿನ್ನ ಆರೋಗ್ಯ ಏನಾಗುತ್ತೆ. ಸರ್ ನಾನು ಹೇಳಿ ಕೇಳಿ ದಿನಗೂಲಿ ನೌಕರ, ನಾನೇನು ಪೇರೋಲಲ್ಲಿ ನಿಮ್ಮಲ್ಲಿ ಪರ್ಮನೆಂಟ್ ಎಂಪ್ಲಾಯಿ ಆದರೆ ನಮಗೆಲ್ಲ ಕಾನೂನು ಅಪ್ಲೈ ಆಗುತ್ತೆ, ಬೋನ್ ಆಗಿರೋದೇ ದಿನಗೂಲಿ. ಓ ನೀನು ಇನ್ನೂ ದಿನಗೂಲಿ
ಗೊತ್ತೇ ಇಲ್ಲ.
ಅಂದರೆ ನನಗೇನೋ ಅವರು ಆಗಲೇ ಏನೋ ಪರ್ಮನೆಂಟ್ ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಅದೇ ಥರ. ಇಲ್ಲ ಸರ್, ನನಗೆ ಆಗಿಲ್ಲ ಇನ್ನೂ ಅಂತ. ಆಗ ಅವರಿಗೆ ದಿನಗೂಲಿ ನೌಕರ ಬದಲಿ ನೌಕರರುಗಳು ಅಂದರೆ ಇವತ್ತು ಬಾ ಅಂದರೆ ಬಾ, ಆ ತಿಂಗಳು 30 ದಿನಕ್ಕೆ ಸಂಬಳ ಅಷ್ಟೇ ಲೆಕ್ಕ. ಹಾಗಿದ್ರೆ ನೀನು ಮಾಡ್ಬೋದು, ಬಟ್ ನಿನ್ನ ಆರೋಗ್ಯ ನೋಡ್ಕೊಳ್ಳಪ್ಪ ಅಂತ ಹೇಳಿ ಕೊಟ್ಟರು. ಸರ್ ಕೆಲಸದಿಂದ ತೆಗಿಬೇಡಿ ಸರ್, ನನಗೆ ಕಷ್ಟ ಆಗುತ್ತೆ ಅಂತ ಹೇಳಿ. ವಿಚಿತ್ರ ಏನಂದರೆ ಅದೇ ಡೈರಿಯ ಅನೇಕ ಕರಪ್ಷನ್ಗಳ ಬಗ್ಗೆ, ಬೆಂಗಳೂರು ಡೈರಿಯ ಕರಪ್ಷನ್ಸ್ ಬಗ್ಗೆ ನನ್ನ ಲೇಖನಗಳು ಬಂದಿತ್ತು, ಕಥೆಗಳಲ್ಲಿ ಇಂಡೈರೆಕ್ಟಾಗಿ ಗೊತ್ತಾಗ್ತಿತ್ತು. ಅಂಥ ಹೊತ್ತಿನಲ್ಲಿ ಆ ಮನುಷ್ಯ ನನ್ನನ್ನು ತೆಗೆದುಹಾಕ್ಬೋದಾಗಿತ್ತು. ಅವರು ಕೊಟ್ಟರು. ಈಗಲೂ ನಾನು ಅವರನ್ನು, ನಮ್ಮ ರಾಜೇಶ್ವರಣ್ಣ ಅಂತ ಇನ್ನೊಬ್ಬರು, ಅವ್ರನ್ನೆಲ್ಲ ನಾನು ತುಂಬ ಜ್ಞಾಪಿಸ್ಕೋತೀನಿ. ಯಾಕೆಂದರೆ ಆ ದಿನಗಳಲ್ಲಿ ಯಾರೋ ಒಬ್ಬರು ನಮ್ಮನ್ನ ಆತ್ಕೊಳ್ಳದೆ ಹೋದರೆ ತುಂಬ ಕಷ್ಟ ಆಗಿಬಿಡೋದು. So 83 I joined MA, 83 I joined night duty. 83ರಿಂದ 85 August, ಅಂದರೆ 2 ವರ್ಷ ಸತತವಾಗಿ ಬೆಳಗ್ಗೆ MA college, ಸಾಯಂಕಾಲ ನೈಟ್ ಶಿಫ್ಟ್ ಆದೆ.
ಓ ಮೈ ಗಾಡ್.
ಆಮೇಲೆ ಅದೇ ಸೈಕಲ್ಲು ಈ ಕಡೆ ಇತ್ತ ಲಲಿತ ಮಹಲ್ ತುದಿಯಿಂದ ಅತ್ತ ಮಾನಸ ಗಂಗೋತ್ರಿವರೆಗೆ ಒಂದು ಅದ್ಭುತವಾದಂಥ ಸೈಕಲ್ಲು, ಅದರ ಮೇಲೆ ನನ್ನ ಹಾಡುಗಳು, ನನ್ನ ಖುಷಿ ಚೆನ್ನಾಗಿತ್ತು. ಅದೆಲ್ಲ ಸುಮ್ಮನೆ ಪ್ಯಾಥೆಟಿಕ್ಕಾಗಿ ಏನು ಹೇಳೋದಿಲ್ಲ. ಸ್ವಲ್ಪ ನಿದ್ರೆ ಕಷ್ಟ ಆಗ್ತಿತ್ತು, ಬೆಳಗ್ಗೆ ಒಂದು 2 ಅವರ್ಸ್ ನಿದ್ದೆ ಮಾಡ್ಕೊಳ್ಳೋದು.
ಹ್ಞೂ.
ಅದರಲ್ಲಿ ನನಗೆ MA ಹೋಗ್ತೀನಿ ಅನ್ನೋಂಥ ಒಂದು ಖುಷಿ ನನಗೆ ಬಹಳ ದೊಡ್ಡ ಇದನ್ನು ಕೊಡೋದು
ಓ, ಅದು ನಿಮ್ಮ ದುಡಿಮೆಯಿಂದ.
ದುಡಿಮೆಯಿಂದ.
ಹ್ಞೂ.
ಆಮೇಲೆ ನಾವು ಕ್ಲಾಸಲ್ಲಿ ಸ್ವಲ್ಪ ತುಗುಡಿಸ್ತಾ ಇದ್ದೆ.
ಹ್ಞೂ.
ಅದನ್ನು ನೋಡಿ ಆಮಾ ನಾಯಕರು ಹಿಂದೆ ಕೂತ್ಕೊಂಬಿಡಿ ಬೆಟರ್.
ಬೇರೆ ವಿದ್ಯಾರ್ಥಿಗಳಿಗೆ. ಸೊ ಹಿಂದೆ ಆದರೆ ಏನಾಗುತ್ತೆ, ಹಿಂದ್ಗಡೆ ಗೋಡೆ ಇರುತ್ತೆ, ಸ್ವಲ್ಪ ಹೊರಕೊಳ್ಳೋಕ್ಕೆ ಒಂದು ಚೂರು ಅನುಕೂಲ ಮಾಡಿಕೊಟ್ರು.
ರಿಲ್ಯಾಕ್ಸ್ ಆಗಿ ಅವ್ರಿಗೆ ಗೊತ್ತಿತ್ತು
ಆಮೇಲೆ ನನ್ನ ಜೊತೆ ಇದ್ದ ವಿದ್ಯಾರ್ಥಿಗಳೆಲ್ಲ ಹಾಸ್ಟೆಲ್ಲು, ಬೈಕ್ಗಳು ಚೆನ್ನಾಗಿದ್ದರು, ಬಹಳ ಚೆನ್ನಾಗಿ. ಇಲ್ಲಿ ಚುನಾವಣೆಗೆ ನಿಲ್ಲೋದು, ಗದ್ದಲ, ಮುಷ್ಕರ. ನನಗೆ ಓಡಿ ಬಂದು ರಾತ್ರಿ ಡ್ಯೂಟಿಗೆ ಬಂದರೆ ಸಾಕು, ಬೆಳಗ್ಗೆ ಅದು ಕಾಲೇಜಿಗೆ ಹೋಗಿ ಒಂದು 2-3 ಗಂಟೆ ನನಗೆ ಅವತ್ತು ನೋಡಿ ನಾನು ನಿದ್ರೆಯ ಒಂದು ವೃತ್ತವನ್ನು ಕಳ್ಕೊಂಡಿದ್ದು.
ಸರಪಳಿ.
ಇವತ್ತಿಗೂ ನನಗೆ 3ರಿಂದ 4 ಗಂಟೆ ಮೇಲೆ ನಿದ್ದೆ ಮಾಡೋಕ್ಕಾಗಲ್ಲ. And I enjoy that. I am lucky. ಯಾಕೆಂದರೆ ನಿದ್ರೆ ಜಾಸ್ತಿ ಮಾಡೋದು, ಪೆಂಡಿಂಗ್ ಇಟ್ಕೊಂಡ್ರೆ ಸತ್ತ ಮೇಲೆ ಏನು ಕೆಲಸ, ಆಗ ಮಾಡ್ಕೊಳ್ಳಿ, ಫುಲ್ಲು ಮಾಡ್ಕೊಳ್ಳಪ್ಪ, ಯಾರು ಕೇಳ್ತಾರೆ, ಯಾರು ಬಂದು ಎಬ್ರಿಸಲ್ಲ, ಆರಾಮ ನಿದ್ದೆ ಮಾಡ್ಬೋದು, ಈ ಕೆಲಸ ಮಾಡಿ ಅಂತ. ನಾನು ಈ ಒಂದು ಕಾಯಕದ ಪ್ರೀತಿಯನ್ನು ನನಗೆ ಕಲಿಸ್ಕೊಡ್ತು, ಡೈರಿ ಕಲಿಸ್ಕೊಡ್ತು.
ಡೈರಿ.
ಆಮೇಲೆ ನೈಟ್ ಶಿಫ್ಟ್ ಅನ್ನೋದು ಎಷ್ಟು ಅದ್ಭುತ ಅಂದರೆ, ನನಗೆ ಈಗ ಹೇಳ್ತೀನಿ ನಿಜವಾಗಿ, ನನ್ನ ಬೆಸ್ಟ್ ಸ್ಟೋರೀಸ್ ನಾನು ಬರೆದಿದ್ದೀನಿ. ಬೆಳಗಿನ ಜಾವ 3 ಗಂಟೆಗೆ ಹಾಲಿನ ಕ್ಯಾನ್ ಎಲ್ಲ ಮುಗಿಸಿ, ಎಲ್ಲ ಡೈರಿಗಳು ಹೋಗಿ ಕ್ಯಾಬ್ ಡೀಸೆಲ್ ಹಾಕಿ ಪೆಟ್ರೋಲ್ ಹಾಕಿ ಎಲ್ಲ ಡಿಸ್ಪ್ಯಾಚ್ ಮಾಡಿ ಬೆಳಗಿನ ಜಾವ 3, 3:30 ಮೇಲೆ ಆದರೆ ಆ 3:30ರಿಂದ 4:30 ಕಥೆಗಳು ಬರೀತಿದ್ದೆ ನಾನು.
ಡೈರಿಲೇ?
ಹಾಂ, ಅಲ್ಲೇ ಒಂದು ಕಡೆ ಕೂತ್ಕೊಂಡು ನಮ್ಮ ಇನ್ಸ್ಪೆಕ್ಟ್ರು ರಂಗಸ್ವಾಮಿಯವರು, JB ರಂಗಸ್ವಾಮಿಯವರು ನೈಟ್ ಡ್ಯೂಟಿ ಮೇಲೆ ಬರೋರು. ಅವ್ರಿಗಿನ ರೌಂಡ್ಸ್ ಬರೋರು.
ಓಹೋ, ಓ ರೌಂಡ್ಸು. ಹಾಂ,
ಅವ್ರು ಬಂದು ಕೂತ್ಕೊಂಡು ನನ್ನ ಹ್ಯಾಂಡ್ ರೈಟಿಂಗು ಅಷ್ಟೊತ್ತಲ್ಲಿ ಕೂತ್ಕೊಂಡು ಬರೆಯೋದು ನೋಡಿ, ಏನಣ್ಣ ನೀನು ಇಷ್ಟೊತ್ತಲ್ಲಿ ಹಿಂಗೆ ಮಾಡಿದೆ, ನಾನು ಡಿಸ್ಟರ್ಬೆನ್ಸ್ ಇದ್ರ ಒಳಗಡೆ ಬರ್ಸ್ಕೊಂಡ್ಬಿಡ್ತದೆ, ಏನು ನಾನು ಬರೀತಿದ್ದೆ ಅಂದರೆ ಬರ್ಸ್ಕೊತಿದ್ವು ಆ ಕತೆಗಳು. ನನಗೆ ಗೊತ್ತಿತ್ತು ಈಗ ನಾನು ಬರೀತಿದ್ದು ನಾನು ಬರೆಯಲ್ಲ ಅಂತ. ಆ ಕಥೆಗಳನ್ನು ನಾವು ಬರಿತೀವಿ ಅನ್ನೋದಕ್ಕಿಂತ ಅವೇ ಬರ್ಸ್ಕೊಳ್ತವೆ. ಪಾತ್ರಗಳನ್ನು ನಾವು ಚಿತ್ರಿಸ್ತೀವಿ ಅನ್ನೋದಕ್ಕಿಂತ ಪಾತ್ರಗಳು ಒಳಗೆ ಬಂದು ಕಾಡ್ತವೆ ಚಿತ್ರಿಸುವಂತ ಅಷ್ಟೇ. ಎಲ್ಲ ಕಥೆಗಾರರಿಗೂ ಯಾರು ಒಳಗಡೆಯಿಂದ ಬರೀತಾರೆ ಅವರಿಗೆ you cannot write artificially, because ಅವುಗಳು ಬಂದು ನಮ್ಮನ್ನು ಕಾಡ್ತವೆ, ಬರೀ ಬರೀ ಅಂತ. ಆ ಹೊತ್ತಲ್ಲಿನೇ ಜೇಬರ್ ಸ್ಟೇಷನ್ನಲ್ಲಿ ಕಮಂಗಿಪುರದ ಕತೆ ಹೀರೋ ಅವನು ಕೌ ಇನ್ಸ್ಪೆಕ್ಟ್ರು ನಮ್ಮೂರಿಗೆಲ್ಲ ಹೋಗಿ, ನಾನು ಡೈರಿಲಿ ಈ ಥರ ಸೈಕಲ್ ಹೊಡಿತಿದ್ರೆ ಅವನು ನಮ್ಮೂರಿಗೆ ಹೋಗ್ಬಿಟ್ಟು ಡೈರಿನಲ್ಲಿ ಫಾರಿನ್ ಹಸು ತರಿಸ್ಕೊಡ್ತೀನಿ ಅಂತ ಹಳ್ಳಿಗೆಲ್ಲ ಟೋಪಿ ಹಾಕ್ಬಿಟ್ಟಿದ್ದ.
ನಿಮ್ಮೂರ ಕಥೆನಲ್ಲ ಅದು?
ನಮ್ಮೂರಲ್ಲಿ ನಡೆದ ಕತೆ, ನಮ್ಮೂರಲ್ಲಿ ನಡೆದ ಘಟನೆ. ನಮ್ಮೂರಿಗೆ ಹೋಗಿ ನಮ್ಮೂರಿನ ಮಹಾನುಭಾವರಿಗೆಲ್ಲ ಡೆನ್ಮಾರ್ಕಿಂದ ಹಸು ಬರುತ್ತೆ ಅಂತ ಹೇಳಿ ಕನ್ಸೆಷನ್ ನಿಮಗೆ ಅಂತ ಹೇಳಿ ಅವ್ರ ಹತ್ರ ದುಡಿಸ್ಕೊಂಡಿದ್ದಾನೆ, ನಿಮಗೆ ರಿಯಾಯಿತಿಲಿ ಕೊಡ್ತೀವಿ ನಾವು ನಿಮಗೆ ಅಂತೇಳಿ ಅವರು ಪಾಪ ಕಷ್ಟಪಟ್ಟು ದುಡ್ಡು ಕೊಟ್ಟಿದ್ದಾರೆ. ಎಲ್ಲರಿಗೂ ಬಿಲ್ ಕೊಟ್ಟಿದ್ದಾನೆ.
ಬಿಲ್ಲು
ಬಿಲ್ಲು ಪೆನ್ನಲ್ಲಿ ಒಂದು ಬರ್ಕೊಟ್ಟಿರೋದು ರಿಸೀವ್ಡ್ ಅಂತ, ವೋಚರ್. ಹಿಂಗಾಗಿ ಅಲ್ಲಿ ಒಂದು ಪ್ರಪಂಚ ಆಗಿ ಓಡೋಗ್ಬಿಟ್ಟಿದ್ದ ಅವನು.
ಎಷ್ಟು ಹಸು ಬೇಕು?
ಒಂದ್ 10 ಹಸ ಬರ್ಕಳಿ.
ಒಂದೊಂದು ಹಸಿಗೆ 989 ರೂಪಾಯಿ 98 ಪೈಸಾ ಆಗುತ್ತೆ.
ಅವನು ನಮ್ಮೂರಲ್ಲಿ ಒಬ್ಬ ಒಂದು ಕ್ಯಾರೆಕ್ಟರ್ ಇದೆ, ಟೈಲರ್ ಅಪ್ಪಾಜಿ ಅಂತ. ಅವ್ರಿಗೆಲ್ಲ ಅವನು ಬಟ್ಟೆ ಹೊಲ್ಕೊಡೋದು. ಈ ಯುಗಾದಿಗೆ ಬಟ್ಟೆ ಕೊಟ್ಟರೆ ಮುಂದಿನ ಒಂದೆರಡು ಯುಗಾದಿ ನಂತರ ಬಟ್ಟೆ ಕೊಡೋನು ಅವನು.
ಟೈಲರ್ಗಳು ಯಾರಾದರೂ ಸಕಾಲಕ್ಕೆ ಬಟ್ಟೆ ಕೊಟ್ಟಿದ್ದ ಇದ್ದರೆ ಅವ್ರನ್ನ ತೋರಿಸಿ ನಾನು ಒಂದ್ಸರಿ ಅವ್ರಿಗೆ ನಮಸ್ಕಾರ ಮಾಡ್ತೀನಿ. ನಮ್ಮೂರಲ್ಲಿದ್ದಂಥ ಟೈಲರ್ ಅವನು ಕೊಬ್ಬರಿ ವ್ಯಾಪಾರ ಮಾಡೋನು. ಊರಿಂದ ಕೊಬ್ಬರಿ ತೊಗೊಂಡು ನಮ್ಮ ಬಂದು ನನ್ನ ಮೈಸೂರು ಡೈರಿ ನನಗಿರೋ ಸಣ್ಣ ರೂಮ್ನಲ್ಲಿ ಅವನು ಬೇರೆ ಬಂದು ಮಲ್ಕೊಂಡು ಆ ಕೊಬ್ಬರಿ ಮೂಟೆ ಎಲ್ಲ ಇಟ್ಕೊಂಡು ಆ ಗೋಣಿ ಚೀಲೆಲ್ಲ ತಂದು ನನ್ನ ರೂಮನ್ನು ಗಲೀಜು ಮಾಡಿ, ಈ ಥರ ನಮ್ಮ ಹಳ್ಳಿಯ ಅನೇಕ ಯುವಕರು ಬಂದು ತಮ್ಮ ತಮ್ಮ ಶಕ್ತಿ ಅನುಸಾರ ನನ್ನ ರೂಮನ್ನು ಆಕ್ರಮಿಸ್ಕೊಂಡು ಗಬ್ಬೆಬ್ಬಿಸ್ತಾಯಿದ್ರು. ಆಮೇಲೆ ಊಟ ಕೊಡಿಸು, ಬಿರಿಯಾನಿ ಕೊಡಿಸು, ಇದುವರೆ ಗಲಾಟೆ ನನ್ನ ಹತ್ರ. ನಾನು ಹೆಚ್ಚಂದರೆ ಡೈರಿ ಹಾಲು ಕುಡಿಸ್ತೀನಪ್ಪ ನಿಮಗೆ ಅಂತ ಹೇಳಿ ನಮಗೆಲ್ಲ ಕನ್ಸೆಷನಲ್ಲಿ ಅರ್ಧ ಲೀಟ್ರ್ ಹಾಲು ಕೊಡೋರು, ಅಷ್ಟೇ ನಾನು ಕೊಡ್ತಿದ್ದು ಅಂತ. ಈಗಿರ್ಬೇಕಾದ್ರೆ ಒಂದಿನ ಟೈಲರ್ ಅಪ್ಪಾಜಿ ಓಡ್ ಬಂದ, ಅಣ್ಣ ನಮ್ಮೂರಲ್ಲಿ ಮೋಸ ಮಾಡಿದ್ನಲ್ಲ ಅವನು ಮಧು ನಿವಾಸ್ ಹೋಟ್ಲಲ್ಲಿ ಸಪ್ಲೈಯರ್ ಆಗಿದ್ದಾನೆ.
ಮೊದಲು ಮೈಸೂರು.
ಹೆಂಗೆ ಗೊತ್ತಾಯ್ತು ಅಪ್ಪಾಜಿ ಹಿಂದೆ? ಅಣ್ಣ ಮಸಾಲೆ ದೋಸೆಗೆ ಆರ್ಡ್ರ್ ಕೇಳಿದೆ, ಆರ್ಡ್ರ್ ಮಾಡಿದೆ, ಮಸಾಲೆ ಅನ್ಕೊಂಡು ಒಳಗಡೆ ಹೋದ. ಈ ಧ್ವನಿ ಎಲ್ಲೋ ಕೇಳಿದ್ರಲ್ಲ, ಫಾರಿನ್ ಹಸು ಬೇಕಾ ಅಂತ ಊರಲ್ಲಿ ಹಿಂಗೆ ಸುತ್ತಾಡ್ತಾ ಇದ್ದ, ವಾಯ್ಸ್ ಹಿಡ್ದೆ ಅಂತ ಅಂದ. ನಿಜನಾ? ಹ್ಞೂ. ತಕ್ಷಣ ರಂಗಣ್ಣಂಗೆ ಫೋನ್ ಮಾಡಿ, ಅಣ್ಣ ಹಿಂಗಿದಾನಂತೆ ಅಂತ. ಅವರು ಒಬ್ಬರು ಪೊಲೀಸ್ನವ್ರನ್ನ ಕಳಿಸಿ ಹೋಟೆಲ್ ಮಾಲೀಕರ ಹತ್ರ ಹೋಗಿ ಮಾತಾಡಿ ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದರು.
ಜೆ.ವಿ. ರಂಗಸ್ವಾಮಿಯವರು.
ಹ್ಞೂ, ಕರ್ಕೊಂಬಂದು ಮೊದಲು ರಂಗಸ್ವಾಮಿಯವರಿಗೆ ಎರಡು ಗುಣ ಇದೆ. ಒಂದು, ತುಂಬ ಸಾಹಿತ್ಯದ ಒಂದು ಭಾಷೆ ಗೊತ್ತವರಿಗೆ. ಅಲ್ಲಪ್ಪ ನೀವು ಈ ಥರದ ಅಪರಾಧ ಮಾಡೋದ್ರಿಂದ ಸಮಾಜದಲ್ಲಿ ಅಂತ ಒಂದಿರುತ್ತೆ. ಇನ್ನೊಂದು, ಲಾಠಿ ತಗೊಂಡು ಎರಡು ಒದ್ರೆ ನನ್ನ ಮಗನೇ ತಿಂದಿದ್ದೆಲ್ಲ ಕಕ್ಕಬೇಕು ಅಂತ ಇನ್ನೊಂದು ಲ್ಯಾಂಗ್ವೇಜ್ ಇದೆ. ಫಸ್ಟ್ ಇದು ಬಳಸ್ತಾರೆ, ಸುಮ್ಮನೆ ಬಳಸ್ತಾರೆ, ಅದು ಗೊತ್ತಿದ್ದು ಗಿಟ್ಟಲ್ಲ ಅಂತ ಇದು ಬಳಸ್ತಾರೆ. ಬಳಸಿದ ತಕ್ಷಣ ಅವ್ನು ಬಾಯಿ ಬಿಟ್ಬಿಟ್ಟ. ನಾನು ಸುಮಾರು ಹಳ್ಳಿಗಳಲ್ಲಿ ಟ್ರೈ ಮಾಡಿದೆ, ಎಲ್ಲೂ ವಂಚನೆಗೊಳಗಾಗಲಿಲ್ಲ ಜನ. ಈ ಊರಿನಲ್ಲಿ ಸರ್, ನಮ್ಮೂರಿನಲ್ಲಿ ನಾನು ಅನ್ಕೊಂಡಿದ್ದ ಆ ಕ್ಷಣದವರೆಗೆ ತುಂಬ ವಿದ್ಯಾವಂತರು, ತುಂಬ ಜಾಣರು, ಅಕ್ಷರಸ್ಥರ ಪ್ರತಿನಿಧಿಗಳು, ಹೈವೇ ಪಕ್ಕ ಬೇರೆ ಇದೆ, ನಾನು ಬೇರೆ ಮೈಸೂರು ಡೈರಿಲಿ ಇದ್ದೀನಿ, ಡೈರಿ ನೌಕರರು ಒಬ್ಬ ಇದ್ದಾನೆ, ಇದರಿಂದ ಹುಷಾರಾಗಿರ್ತಾರೆ ಅಂದರೆ ಇವರು ಅಲ್ಲಿಯೂ ಕೂಡ ಒಂದು ತಿಂಗಳ ಕಾಲ ಅಲ್ಲಿದ್ದು ದುಡ್ಡು ಸಂಗ್ರಹಿಸಿ ಎಲ್ಲರ ಮನೇಲಿ ಊಟ ಮಾಡಿ ಒಬ್ಬರು ಅವ್ರ ಮನೆ ಒಬ್ಬರು ಮನೆಯವ್ರು ಅವನಿಗೆ ಹೆಣ್ಣು ಕೊಡೋಕ್ಕೂ ಮುಂದಾಗ್ಬಿಟ್ಟಿದ್ದಾರೆ. ಇದೇ Undoo Hoda Kondoo Hoda ಸಿನಿಮಾ, ಅದು ಗೊತ್ತಿದೆ ನಿಮಗೆ. ಅವನು ನಡೆದಿದ್ದು ಈ ಮೈಸೂರು ಡೈರಿಲಿದ್ದಾಗಲೇ. ಇನ್ಸ್ಪೆಕ್ಟರ್ ಹಿಡಿದು ಹೊಡೆದು ಬೈದು ಆಮೇಲೆ ಅವನನ್ನು ಊರಿಗೆ ಕಳಿಸ್ಕೊಟ್ಟು ಊರು ಸ್ಟೇಷನ್ಗೆ ಅಲ್ಲಿ ಅವರನಿಗೆ ಊರು ಜನ ಎಲ್ಲ ಕ್ಷಮಿಸಿ, ಏ ಬಿಡ್ರ ಏನೋ ನಿರುದ್ಯೋಗಿ ಏನೋ ಮಾಡ್ಕೊಂಡಿದ್ದಾನೆ ಅಂದರೆ ಪಾಪ ಅವನಿಗೆ ನಕ್ಕು ಜನ ಕ್ಷಮಿಸ್ಬಿಟ್ರು. ಪಾಪ ಅವನು ಏನೇ ಕೊಲೆ ಮಾಡಿದ್ದಾನೇನೆಯ, ತಲೆ ಹೊಡೆದಿದ್ದಾನ? ಇಲ್ಲ, ಅವನಿಗೆ ಕೆಲಸ ಸಿಕ್ಕಿಲ್ಲ, ಬಂದ ದುಡ್ಡು ಕೇಳ್ದ, ನಾವು ಕೊಡಬಾರ್ದಾಗಿತ್ತು ಕೊಟ್ವಿ, ಈಗ ಅವನ ಹತ್ರ ಏನು ಕಿತ್ಕತ್ತೀರ, ಏನಿಲ್ಲವಲ್ಲ ಅಂದ. ಅವನು ಕೊನೆಗೆ ಪಾಪ ಓಡಿ ಹೋಗಲಿಲ್ಲ, ಊರಲ್ಲೇ ಬಹಳ ಕಾಲ ಇದ್ದ. ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿರೋದು, ಮೂಟೆ ಯಾರಿಗೋ ಸಹಾಯ ಮಾಡೋದು, ಲಗೇಜ್ ಹಾಕ್ಕೊಡೋದು ಮಾಡಿಕೊಂಡು ಒಂಥರ ನಾಗತಿಹಳ್ಳಿಯ ಏನ್ರಿ ಕವಿ ಇನ್ಸ್ಪೆಕ್ಟ್ರೇ ಅಂದರೆ, ಏನಿಲ್ಲಣ್ಣ ಅಂತ ಆ ಥರ ಅಲ್ಲೇ ಇದ್ದ ಅವನು. ಒಂದು ಒಳ್ಳೆ ಕ್ಯಾರೆಕ್ಟರ್ ಅವನು. ಆಮೇಲೆ ಅವನು ಮದುವೆ ಆಗಬೇಕಾದಂಥ ಹುಡುಗಿ ಇತ್ತಲ್ಲ, ಅವಳಿಗೆ ಮದುವೆ ಆಯಿತು ಬೇರೆ ಯಾರ ಜೊತೆಗೋ.
ಅಯ್ಯೋ.
ಆ ಮದುವೆಯಲ್ಲಿ ಇವನಿಗೆ ಪಾಪ ಪೆಟ್ರೋಮ್ಯಾಕ್ಸ್ ಹೊರ್ಸಕ್ಕೆ ಕೊಟ್ಟಿದ್ರು. ಅವನು ಆ ಪೆಟ್ರೋಮ್ಯಾಕ್ಸ್ ಹೊತ್ಕೊಂಡು ಆ ಮೆರವಣಿಗೆಯಲ್ಲಿ, ಏ ಕವಿ ಇನ್ಸ್ಪೆಕ್ಟ್ರೆ ಸರಿ ಇಟ್ಕೊಳ್ರಿ ಲೈಟು. ನಾನು ಆ ದೃಶ್ಯ ಮೆಟಾಫರ್ ಇದೆಯಲ್ಲ, ತನಗೆ ಮದುವೆಯಾಗಬೇಕಾದ ಹುಡುಗಿಯ ಮೆರವಣಿಗೆ ಲೈಟ್ ಹೊರೋದು, ಆ ಒಂದು ತಮಾಷೆ ಇದೆಯಲ್ಲ, ಅದು ಬರೀ ತಮಾಷೆ ಅಲ್ಲ, ಜೀವನದ ಒಂದು ಒಂದು ಚಿತ್ರ ಅದು, ಅದೊಂದು ಒಂದು ರೂಪಕ ಅದು.
I think ನಿಮ್ಮ America America ಪುಟ್ಟದಾಗಿ ಇಟ್ಟಿದ್ದೀರಿ ಅದನ್ನ ನೀವು.
ಇಟ್ಟಿದ್ದೀನಿ. ಮತ್ತು ಆ ನನ್ನ ಕಮಂಗಿಪುರದ ಕಥೆ ಕಡೆ ಸಾಲು ಅದೇನೆ. ಅದು ನನ್ನ ಬಹುಶಃ ಸನ್ನಿಧಿ ಸಂಕಲನದಲ್ಲಿದೆ ಕಮಂಗಿಪುರದ ಕಥೆ.
ಹ್ಞೂ ಹ್ಞೂ.
ಈ ಥರದ ಪುಂಖಾನುಪುಂಖ ಕಥೆಗಳು ನನಗೆ ಡೈರಿಯಿಂದ, ಯೂನಿವರ್ಸಿಟಿಯಿಂದ, ಬದುಕಿನಿಂದ ಕಾಣಿಸ್ತಾ ಹೋಯಿತು.
ಕೌ ಇನ್ಸ್ಪೆಕ್ಟ್ರು ಕೃಷ್ಣ ಅಂತ.
I am so sorry your cow kicked you. How do you do now? ಈಗ ಹೇಗಿದ್ದೀರಿ?
ಒಂದಿನ ಈವ್ನಿಂಗ್ ಕಾಲೇಜಲ್ಲಿ ಒಬ್ಬ ಹುಡುಗ ಅಟೆಂಡೆನ್ಸ್ ಕೊಡಲ್ಲ ಯಾರಿಗೂ ಅಂತ ಹೇಳಿ, because ನಾವೆಲ್ಲ ಈವ್ನಿಂಗ್ ಕಾಲೇಜ್ ಅಲ್ವಾ, ಸ್ವಲ್ಪ ಮಳೆ ಬಂದರೆ ಕರೆಂಟ್ ಹೋದರೆ ಸ್ವಲ್ಪ ಇರೆಗ್ಯುಲರ್ ಆಗ್ತಿದ್ವಿ. ಅದಕ್ಕೆ ಪರ್ಸೆಂಟೇಜ್ ಇಲ್ಲ ಅಂದ್ಬಿಟ್ಟು ಅಡ್ಮಿಷನ್ ಟಿಕೆಟ್ ಕೊಡೋಕ್ಕೆ ಕೊಡಲಿಲ್ಲ BAನಲ್ಲಿ ಒಂದ್ಸರಿ. ಗಲಾಟೆ ಆಗೋಗ್ಬಿಡ್ತು. VC ಸ್ಟ್ರಿಕ್ಟಾಗಿ ಹೇಳಿಬಿಟ್ರು, ಇಲ್ಲ ಪರ್ಸೆಂಟೇಜು 75% 80% ಇದ್ದರೆ ಮಾತ್ರ ಎಕ್ಸಾಮ್ ಕೂರಿಸ್ಬೋದು, ಎಕ್ಸಾಮ್ ಕೂರಿಸ್ಬೇಡಿ ಅಂತ. ಪಾಪ ಎಲ್ಲ ಎಲ್ಲೋ ಮೊಳೆ ಜೋಡಿಸ್ಕೊಂಡು ಪ್ರೆಸ್ಸಿಂದ ಬರೋ ಹುಡುಗರು, ನ್ಯೂಸ್ ಪೇಪರ್ ಹಾಕೋ ಹುಡುಗರು, ನಂತರ ಡೈರಿಲಿದ್ದ ಹುಡುಗರು ಎಲ್ಲ ಇದ್ವಿ ನಾವು ಈವ್ನಿಂಗ್ ಕಾಲೇಜ್ನವರು.
ಎಲ್ಲ ಈವ್ನಿಂಗ್ ಕಾಲೇಜ್.
ಕೊಡಲ್ಲ ಅಂತ ಆಗೋಯ್ತು ನಮ್ಗೆ. ಏನಪ್ಪ 3 ವರ್ಷ ಹೋಗ್ಬಿಡುತ್ತಲ್ಲ ಮಾಡಿ ಫೈನಲ್ ಇಯರ್ ಡಿಗ್ರಿನಲ್ಲಿ. ಒಬ್ಬ ಹುಡುಗ ಗಲಾಟೆ ನಡೀತಿದ್ರೆ ಬಂದು ವಿಷ ಕುಡಿದ್ಬಿಟ್ಟ ಅಲ್ಲೇ. ಅದು ವಿಶ್ವ ಅಂತ ಇದರಲ್ಲಿ ಕಥೆ ಇದೆ.
ಹಾಂ ಹಾಂ.
ವಿಷ ಕುಡಿದ್ಬಿಟ್ಟ, ಎಲ್ಲರೂ ಒಂದು ಕ್ಷಣ ಗಾಬರಿ ಆಗೋದ್ರು. ಪೊಲೀಸ್ ಬಂದರು, ಅದು ಆಂಬುಲೆನ್ಸ್ ಎಲ್ಲ ಬಂದು VC ತಕ್ಷಣ ಡಿಸಿಷನ್ ತೊಗೊಂಡ್ಬಿಟ್ರು, ಇಲ್ಲ ಕೊಟ್ಬಿಡಿ ಎಲ್ರಿಗೂ, ಪಾಪ ಅವರೆಲ್ಲ ಶ್ರಮಿಕರು ಹುಡುಗರು ಹೋಗ್ಲಿ ಅಂತ ಕೊಟ್ಬಿಡಿ ಅಂತ. ಸರಿ ಕೊಟ್ಟಾಯಿತು, ಎಲ್ರಿಗೂ ಅಡ್ಮಿಷನ್ ಸಿಕ್ತು, ಎಕ್ಸಾಮ್ ಬರ್ದಾಯಿತು. ಆ ವಿಶ್ವನ ನಾವು, ನಮಗೆಲ್ರಿಗೂ ಎಕ್ಸಾಮ್
ಬರ್ಸ್ಬಿಟ್ಟಿಲ್ಲಪ್ಪ ಹೀರೋ.
ಬರ್ಸ್ಬಿಟ್ಟೆ ಗುರು, ನಿಜವಾಗ್ಲೂ ನೀನು, ನನಗೆ ಅಂಥವ್ರ ಕ್ಯಾರೆಕ್ಟರ್ಗಳ ಬಗ್ಗೆ ಬಹಳ ಆಸಕ್ತಿ. ಅಂಥವ್ರು ಮಾತಾಡ್ಸೋದು, ಅವ್ರನ್ನ ಡಿಗ್ ಮಾಡೋದು, ಅವ್ರ ಒಳಗಡೆ ಏನಿದೆ ಅಂತ ತೆಗಿಯೋದು ನನಗೆ ತುಂಬ ಇಂಟ್ರೆಸ್ಟ್. ಕತೆಗಾರನಾಗಿ ನಾನು ಒಂದು ಮಿಸ್ಚೀವಿಯಸ್ ಗುಣ ಇರುತ್ತೆ ನನಗೆ. ಕತೆಗಾರರು ತುಂಟನಾಗಿರಬೇಕು, ಹಾಸ್ಯ ಪ್ರಜ್ಞೆ ಇರಬೇಕು. ಮಹಾರುದ್ರ ಗಂಭೀರವಾಗಿ ಪೋಸ್ ಕೊಟ್ಕೊಂಡು ಬರೆಯೋ ಅಂಥದ್ದು ನನ್ನ ಜಾಯಮಾನಕ್ಕಲ್ಲ. ನಿಮ್ಮನ್ನು ನೀವು ಗೇಲಿ ಮಾಡ್ಕೋಬೇಕು, ಬೇರೆಯವ್ರಿಗೂ ಹರ್ಟ್ ಆಗ್ದಂಗೆ ಗೇಲಿ ಮಾಡಬೇಕು. ಇವತ್ತು ಕಾಲಘಟ್ಟ ಕಷ್ಟ, ಹಂಗೆ ಮಾಡೋಂಗಿಲ್ಲ. ಅದಕ್ಕೆ ಸ್ವಲ್ಪ ನಾವೇ ಸ್ವಾವಿಡಂಬನೆ ಮಾಡ್ಕೊಂಬಿಡೋಣ ಬಿಡಿ. ಆ ವಿಶ್ವನಿಗೆ ಒಂದಿನ ಕರ್ಕೊಂಡೋಗಿ ಒಂದು ಬಾರಲ್ಲಿ ಬಿಯರ್ ಕುಡಿತಾ, ಭಾಳ ಒಳ್ಳೆ ಕೆಲಸ ಮಾಡಿದೆ ಗುರು ನೀನು ಹಂಗೆ ಹಿಂಗೆ ಅಂತ ನಾವು ಬೆಂತೆಟ್ಟೋಗ ಅವನು ಒಳಗೆ ಶುರು ಮಾಡಿಬಿಟ್ಟ. ಎಕ್ಸಾಮ್ ಬರ್ದಾಯ್ತಲ್ಲ ಮರೆಯ, ಅಡ್ಮಿಷನ್ ಟಿಕೆಟ್ ಕೊಟ್ಟಾಯ್ತು, ಇನ್ಯಾಕೆ ಕಳ್ತಿ? ಇಲ್ಲ, ನನ್ನ ಲವರ್ ಕೈ ಕೊಟ್ಬಿಟ್ಟಿದ್ಲು, ಸುಸೈಡ್ ಮಾಡ್ಕೋಬೇಕು ಅಂತ ವಿಷ ತಗೊಂಡೆ. ವಿಷದ ಪ್ಯಾಕೆಟ್ ಇಟ್ಕೊಂಡು, ವಿಷದ ಬಾಟ್ಲ್ ಇಟ್ಕೊಂಡು ಬೆಳಗ್ಗೆಯಿಂದ ಯಾವಾಗ ಕುಡಿಲಿ ಯಾವಾಗ ಕುಡಿಲಿ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಎಲ್ಲರೂ ಬಾರೋ ಬಾರೋ ಕಾಲೇಜ್ಗೆ ಅಂತ ಕರ್ಕೊಂಡು ಹೋಗ್ಬಿಟ್ರು. ಗಲಾಟೆ ನಡೀತದೆ, ಬಾರೋ ಇವತ್ತು ಅಡ್ಮಿಷನ್ ಟಿಕೆಟ್ ಕೊಡ್ತಿಲ್ಲ ಅಂತ. ನನಗೆ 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 ಮೋಸ ಮಾಡಿ ಹೋದ ನನ್ನ ಪ್ರಿಯತಮೆ ಕಾಡ್ತಾನೇ ಇದ್ಲು. ನೀವೆಲ್ಲ ಕೂಗಾಡ್ತಿದ್ರಿ ಧಿಕ್ಕಾರ ಪ್ರಿನ್ಸಿಪಾಲ್ರಿಗೆ ಅಂತ. ನಾನು ಒಳಗಡೆ ನನ್ನ ಪ್ರಿಯತಮೆಗೆ ಧಿಕ್ಕಾರ ಅಂತ ನೊಂದು ಒಳಗಡೆ ಹೃದಯ ಹೇಳ್ತಾ ಇತ್ತು. ಏನು ಮಾಡಬೇಕು ಗೊತ್ತಾಗಿಲ್ಲ. ಜೇಬಿಂದ ತೆಗೆದು ಘಟಘಟ ಕುಡಿದುಬಿಟ್ಟೆ. ಸತ್ಯ ಹೇಳ್ತೀನಿ ಗುರು, ನಾನು ಕುಡ್ದಿದ್ದು ಅವಳಿಗೋಸ್ಕರ, ನಿಮಗೆಲ್ಲ. ಇಂಥ ಘಟನೆಗಳಿಗಿಂತ ಒಳ್ಳೆ ವಸ್ತು ಎಲ್ಲಿ ಸಿಗುತ್ತೆ ಹೇಳಿ?
ಬದುಕಿನಿಂದನೇ.
ಈ ಕಥೆಯಲ್ಲಿ ಇದೆ ಅದು ವಿಶ್ವ ಅಂತ. ಸೊ ಈ ಥರದ ಜೀವನದಿಂದ ಹಸಿ ಹಸಿಯಾಗಿ ಎದ್ದು ಬಂದ ಕಥೆಗಳು, ಕಣ್ಣಾರೆ ಕಂಡಂಥವು, ಕೇಳಿದವುಗಳು, ಕಂಡುಂಡಂಥವುಗಳು ಎಲ್ಲವೂ ಸ್ವ ಅನುಭವನೇ ಆಗಿರಬೇಕಾಗಿಲ್ಲ. ಅದೆಲ್ಲ ಇಟ್ಕೊಂಡು ನನ್ನ ಕಥಾ ಪರಂಪರೆ ಮುಂದುವರಿತು. MAಗೆ ಜಾಯಿನ್ ಆದೆ. MA join ಆದಮೇಲೆ ಸನ್ನಿಧಿ, Nanna Preetiya Hudugi, ಈ ಸಂಕಲನದಲ್ಲಿರುವಂಥ ಅನೇಕ ಕಥೆಗಳು MA ದಿನಗಳಲ್ಲಿ ಬರೆದಂಥವು. ಇದು ಮತ್ತು ಮಲೆನಾಡಿನ ಹುಡುಗಿ, ಬಯಲುಸೀಮೆಯ ಹುಡುಗ, ಇದು ತುಂಬ ಜನಪ್ರಿಯವಾದಂಥ ಒಂದು ರೊಮ್ಯಾಂಟಿಕ್. ಮಯೂರ ಪತ್ರಿಕೆ ಏನು ಮಾಡ್ತು, ಈ ರಮ್ಯ ಕಥೆಗಳ ಕಾಲ ನಿಂತು ಹೋಯಿತು ಅನಿಸಿದೆ, ಯಾಕೆ ಬರೀಬಾರದು ಲೇಖಕರು ಅಂತ ಒಂದು ಆಹ್ವಾನ ಕೊಟ್ಟರು. ಆಗ ಬರೆದಂಥ ಒಂದು ಇದು ಮಲೆನಾಡಿನ ಹುಡುಗಿ, ಬಯಲು ಸೀಮೆಯ ಹುಡುಗ. ಒಂದು ಸಣ್ಣ ತುಣುಕು ಇದ್ರದ್ದು ನನ್ನ ಪ್ರೀತಿಯ ಹುಡುಗಿ ಸಿನಿಮಾದಲ್ಲಿ ಸೈಕಲ್ ಕದಿಯೋದು, ಅದೊಂದು ಚೂರು ಚೂರು ಯಾವುದೇ ಒಂದು ಸೃಜನಶೀಲ ಮನಸ್ಸು ತನ್ನ ಅನುಭವಗಳ ಸರಮಾಲೆಗೆ ಎಲ್ಲಿಂದ ಎಲ್ಲಿಂದನೋ ಹೆಕ್ಕಿ ತೆಗೆದುಕೊಂಡು ಅವುಗಳನ್ನು ಜೋಡಿಸ್ಕೊಳ್ತಾ ಇರುತ್ತೆ. ಇದರಲ್ಲಿ ಅದೊಂದು ಸ್ವಲ್ಪ ಬರುತ್ತೆ, not exactly ಇದು. ಇದರಲ್ಲಿ ಆ ಕಥೆಗಳು ಬಂತು.
ಮೇಷ್ಟ್ರ ಯಾವ ಪುಸ್ತಕ ನಿಮಗೆ ಬೇಕು ಅದನ್ನು ಆಯ್ಕೆ ಮಾಡಿ ಬುಕ್ ಮಾಡಿ. ಮನೆ ಬಾಗಿಲಿಗೆ ಮೇಷ್ಟ್ರ ಪುಸ್ತಕ ನಿಮಗೆ ತಲುಪುತ್ತೆ, ಅದು ರಿಯಾಯಿತಿ ದರದಲ್ಲಿ. ಈಗಲೇ shop.nagathihalli.com ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಓದುವ ಸಂಸ್ಕೃತಿ ಕೂಡ ಹೆಚ್ಚಾಗಲಿ. ಸಿರಿಗನ್ನಡಂ ಗೆಲ್ಗೆ.